ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ SDA FDAಗೆ ಸಂಬಂಧಪಟ್ಟ ಹಾಗೆ ಏನು ಒಂದು ಕಡ್ಡಾಯ ಕನ್ನಡ ಪತ್ರಿಕೆ ಇದೆ, ಅರ್ಹತಾ ಪತ್ರಿಕೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ನಿಮಗೆ ಮುಂದೆ ಬರುವಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಇದು ಬಹಳ ಹೆಲ್ಪ್ ಆಗುತ್ತೆ. ಅಂದರೆ ಯಾವ ರೀತಿಯಾಗಿರುವಂತಹ ಒಂದು ಕ್ವೆಶನ್ಸ್ನ ಫ್ರೇಮ್ ಮಾಡಿರ್ತಾರೆ ಅನ್ನೋ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಏಕೈಕ ಪದವು ವೃದ್ಧಿ ಸಂಧಿಗೆ ಉದಾಹರಣೆಯಾದರೆ ಊರಲ್ಲಿ ಎಂಬ ಪದವು ಯಾವ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಏಕೈಕ ಅನ್ನೋದು ವೃದ್ಧಿ ಸಂಧಿಗೆ ಎಕ್ಸಾಂಪಲ್ ಆಗಿ ನಾವು ಕೊಡ್ತೀವಿ. ಹಾಗಾದ್ರೆ ಊರಲ್ಲಿ ಅನ್ನೋದು ಯಾವ ಸಂಧಿ ಆಗುತ್ತೆ? ಇದನ್ನು ನಾವು ಫಸ್ಟ್ ಬಿಡಿಸಿ ಬರಿಬೇಕಾಗುತ್ತೆ. ಊರು ಪ್ಲಸ್ ಅಲ್ಲಿ ಅಂತ ಹೇಳಿ ನಾವು ಬಿಡಿಸಿ ಬರಿತೀವಿ. ಸೊ ಪೂರ್ವ ಪದ ಮತ್ತೆ ಉತ್ತರ ಪದ ಅಂತ. ಸೊ ಇಲ್ಲಿ ಊರು ಅನ್ನೋದು ಪೂರ್ವ ಪದ ಆಗುತ್ತೆ, ಹಾಗೆ ಅಲ್ಲಿ ಅನ್ನೋದು ಉತ್ತರ ಪದ ಆಗುತ್ತೆ. ಸೊ ಊರು ಪದವನ್ನ ಪ್ರೊನೌನ್ಸ್ ಮಾಡಿದಾಗ ಲಾಸ್ಟಲ್ಲಿ ನಮಗೆ ಯಾವ ಅಕ್ಷರ ಕೇಳೋದಕ್ಕೆ ಸಿಗುತ್ತೆ? ಊ ಅನ್ನೋದು, ಊರು ಊ ಅನ್ನೋದು ಸಿಗುತ್ತೆ, ಪ್ಲಸ್ ಇಲ್ಲಿ ಅಲ್ಲಿ ಅನ್ನೋದೇ ಇದೆ. ಸೊ ಸಂಧಿ ಆಗಬೇಕಾದ್ರೆ ಏನಾಗುತ್ತೆ? ಊ ಅನ್ನೋ ಪದ ಏನಾಗುತ್ತೆ? ಲೋಪ ಆಗುತ್ತೆ, ಉತ್ತರ ಪದದ ಮೊದಲ ಅಕ್ಷರ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಊರಲ್ಲಿ ಅನ್ಬೇಕಾದ್ರೆ ಅಲ್ಲಿ ಊ ಪದ ಏನಾಗುತ್ತೆ? ಲೋಪ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಊರಲ್ಲಿ ಅಂತಕ್ಕಂತಹ ಒಂದು ಪದ ಏನಿದೆ ಅಲ್ಲ, ಅದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಆಪ್ಷನ್ 3 ಲೋಪಸಂಧಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕಳುವ್ಯಾರೆ ಪದದ ಗ್ರಾಂಥಿಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಕಳುವ್ಯಾರೆ ಅನ್ನುವಂತಹ ಒಂದು ಪದದ ಗ್ರಾಂಥಿಕ ರೂಪ ಯಾವುದು? ಸೊ ಕಳುಹಿಸುತ್ತಾರೆ, ಕಳುಹಿಸಿದ್ದಾರೆ, ಕಳುಹಿಸುವರು, ಹಾಗೆಯೇ ಕಳಿಸಾರು ಅಂತ. ಸೊ ಕಳುವ್ಯಾರೆ ಅಂತ ಹೇಳಿದ್ರೆ ಕಳುಹಿಸಿದ್ದಾರೆ ಅಂತ ಆಗುತ್ತೆ. ಸೊ ಆಪ್ಷನ್ 2 ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದಾಗಿರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ, ಇಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಹಾಗೇನೆ ಲಿಂಗ ನಿರ್ಬಂಧ ಇಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು ಕರ್ಮಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗ ಯಾವುದಾಗಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ 3 ನಪುಂಸಕ ಲಿಂಗ ಅನ್ನೋದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೀಡಿ, ನಡೆಯಲಿ, ಬನ್ನಿ, ಮಾಡಿರಿ ಅಂತ ಇದೆ. ಸೊ ಇದರಲ್ಲಿ ಸರಿಯಾಗಿರುವಂತಹ ಒಂದು ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಮಾಡಿರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಅಂದರೆ ಇದು ಗುಂಪಿಗೆ ಸೇರದೇ ಇರುವಂತಹ ಒಂದು ಪದ ಆಗಿರುತ್ತೆ. ನೆಕ್ಸ್ಟು ಇಲ್ಲಿ 25ನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಆನೆಗೆ ಗಜ, ಕರಿ ಸಮಾನಾರ್ಥಕ ಪದಗಳಾದರೆ ಸರ್ಪಕ್ಕೆ ಇರುವಂತಹ ಸಮಾನಾರ್ಥಕ ಪದಗಳು ಯಾವ್ಯಾವುದು ಅಂತ. ಸೊ ಆನೆ ಅಂತ ಬಂದಾಗ ಅದಕ್ಕೆ ಇರುವಂತಹ ಒಂದು ಬೇರೆ ಬೇರೆ ಹೆಸರುಗಳು, ಗಜ ಅಂತ ಕರೀತಾರೆ, ಕರಿ ಅಂತ ಹೇಳಿ ಕರೀತಾರೆ. ಸೊ ಇದೆಲ್ಲವೂ ಆನೆಗೆ ಇರುವಂತಹ ಬೇರೆ ಬೇರೆ ಅರ್ಥಗಳು. ಸೊ ಸರ್ಪಕ್ಕೆ ಏನಂತ ಹೇಳಿ ಕರೀತಾರೆ? ಸರ್ಪ ಅಂದ್ರೆ ಹಾವು, ಹಾವಿಗೆ ಬೇರೆ ಯಾವ ಹೆಸರಿಂದ ಕರೀತಾರೆ ಅಂತ. ಸೊ ನಿಶೆ ವಿಷ, ಕೇಸರಿ ಶಾರ್ದುಲ, ಅಹಿ ಉರಗ, ತರುಣಿ ರಮಣಿ ಅಂತ ಇದೆ. ಸರಿಯಾದ ಆನ್ಸರ್ ಬಂದು ಆಪ್ಷನ್ 3 ಅಹಿ ಮತ್ತೆ ಉರಗ. ಸೊ ಉರಗ ಅಂತ ನೋಡ್ತಿದ್ದಂಗೆನೆ, ಈ ವರ್ಡ್ ನೋಡ್ತಿದ್ದಂಗೆ ಹೇಳ್ಬಿಡ್ಬೋದು ಸರ್ಪಕ್ಕೆ ಇರುವಂತಹ ಬೇರೆ ಬೇರೆ ಹೆಸರು ಅಹಿ ಮತ್ತೆ ಉರಗ ಅಂತ. ಸೊ ಆಪ್ಷನ್ 3 ಇಲ್ಲಿ ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಯಾವುದು ಸರಿಯಾದ ಒಂದು ಸ್ಟೇಟ್ಮೆಂಟ್ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಸೊ ಮೊದಲನೇ ಒಂದು ಸ್ಟೇಟ್ಮೆಂಟ್, ಸಂಸ್ಕೃತದಿಂದ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವ ಶಬ್ದಗಳು ತತ್ಸಮಗಳು. ಸೊ ಎರಡನೇ ಒಂದು ಸ್ಟೇಟ್ಮೆಂಟ್, ಸಂಸ್ಕೃತದಿಂದ ನಿಷ್ಪನ್ನವಾದ ಪದಗಳನ್ನು ತದ್ಭವಗಳು ಅಂತ ಹೇಳ್ತೀವಿ ಅಂತ ಇದೆ. ಸೊ ಮೂರನೇ ಒಂದು ಸ್ಟೇಟ್ಮೆಂಟ್ ನೋಡಿ, ಅಲ್ಪ ಸ್ವಲ್ಪ ವ್ಯತ್ಯಾಸದಿಂದ ಕನ್ನಡಕ್ಕೆ ಬಂದ ಶಬ್ದಗಳನ್ನು ಕೇಶಿರಾಜನು ಸಮಸಂಸ್ಕೃತ ಅಂತ ಹೇಳಿದ್ದಾರೆ ಅಂತ ಹಾಕಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ನಾಲ್ಕನೇ ಒಂದು ಆಪ್ಷನ್ನು, ಸಾರಿ ನಾಲ್ಕನೇ ಒಂದು ಸ್ಟೇಟ್ಮೆಂಟು, ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವಗಳೆನಿಸುತ್ತವೆ. ಸೊ ಈ ಸ್ಟೇಟ್ಮೆಂಟಲ್ಲಿ ತಪ್ಪಾಗಿರೋದನ್ನು ಯಾವುದು ಅನ್ನೋದನ್ನು ನೀವು ಐಡೆಂಟಿಫೈ ಮಾಡಬೇಕಾಗುತ್ತೆ, ತಪ್ಪಾದ ಹೇಳಿಕೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಎ ಮಾತ್ರ ತಪ್ಪು, ಬಿ ಮತ್ತು ಸಿ ತಪ್ಪು, ಸಿ ಮತ್ತು ಡಿ ತಪ್ಪು, ಡಿ ಮಾತ್ರ ತಪ್ಪು ಅಂತ. ಸೊ ಇಷ್ಟು ಸ್ಟೇಟ್ಮೆಂಟ್ಗಳಲ್ಲಿ ನಾಲ್ಕನೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಲ್ಲ, ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ಕೂಡ ತದ್ಭವಗಳೆನಿಸುತ್ತವೆ, ಇದು ಏನಾಗಿದೆ, ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 4 ನೋಡಿ, ಇಲ್ಲಿ ಡಿ ಮಾತ್ರ ಅನ್ನೋದು, ಡಿ ಮಾತ್ರ ತಪ್ಪು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇದು ಕೂಡ ಸ್ಟೇಟ್ಮೆಂಟ್ಸ್ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಸ್ಟೇಟ್ಮೆಂಟ್ ನೋಡಿ, ಚತುರ್ಥಿ ವಿಭಕ್ತಿಯು 3 ಪ್ರತ್ಯಯಗಳನ್ನು ಹೊಂದಿದೆ. ಸೊ ಅದ್ಯಾವುದು, ಗೆ, ಇಗೆ, ಕೆ ಅನ್ನೋದು. ನೆಕ್ಸ್ಟು ಎರಡನೇ ಒಂದು ಸ್ಟೇಟ್ಮೆಂಟ್, ಸಪ್ತಮಿ ವಿಭಕ್ತಿಯು 4 ಪ್ರತ್ಯಯಗಳನ್ನು ಹೊಂದಿದೆ, ಅಲ್ಲಿ, ಅಲಿ, ಒಳು, ಎ ಅನ್ನೋದು. ಸೊ ಮೂರನೇ ಒಂದು ಸ್ಟೇಟ್ಮೆಂಟ್ ನೋಡಿ, ಸಂಬೋಧನಾ ವಿಭಕ್ತಿಯು 3 ಪ್ರತ್ಯಯಗಳನ್ನು ಹೊಂದಿದೆ, ಆ, ಎ, ಇರ ಅಂತ. ಇದರಲ್ಲಿ ಸರಿಯಾಗಿರುವಂತಹ ಒಂದು ಹೇಳಿಕೆ ಏನಿರ್ಬೋದು? ಆಪ್ಷನ್ಸ್ ನೋಡಿ, ಇಲ್ಲಿ ಎ ಮಾತ್ರ ಸರಿ, ಬಿ ಮಾತ್ರ ಸರಿ, ಸಿ ಮಾತ್ರ ಸರಿ, ಎ ಮತ್ತು ಸಿ ಸರಿ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಬಿ ಏನಿದೆ ಅಲ್ಲ, ಸಪ್ತಮಿ ವಿಭಕ್ತಿ ಅಲ್ಲಿ, ಅಲಿ, ಒಳ್, ಎ, ಇದು ಸರಿಯಾಗಿರುವಂತಹ ಆನ್ಸರ್. 4 ಪ್ರತ್ಯಯಗಳನ್ನು ಹೊಂದಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ 2 ಬಿ ಮಾತ್ರ ಸರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಅರಿಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡು ಬರುವುದಿಲ್ಲ? ಅರಿಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡು ಬರೋದಿಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ ಇಲ್ಲಿ, ಬಿರುದಾವಳಿಗಳಲ್ಲಿ ಕ್ರಿಯಾ ಸಮಾಸ ಗಮಕ ಸಮಾಸಗಳಲ್ಲಿ, ಆಪ್ಷನ್ 2 ಕ್ರಿಯಾ ಸಮಾಸ ತತ್ಪುರುಷ ಸಮಾಸಗಳಲ್ಲಿ, ಆಪ್ಷನ್ 3 ಗಮಕ ಸಮಾಸ ಕರ್ಮಧಾರೆಯ ಸಮಾಸಗಳಲ್ಲಿ, ಬಿರುದಾವಳಿಗಳಲ್ಲಿ ಗಮಕ ಸಮಾಸ ಅಂಶಿ ಸಮಾಸಗಳಲ್ಲಿ ಅಂತ. ಸೊ ಇಲ್ಲಿ ಅರಿಸಮಾಸ ಯಾವ ದೋಷ ಅಂದರೆ ಯಾವ ಸಂದರ್ಭಗಳಲ್ಲಿ ಕಂಡು ಬರೋದಿಲ್ಲ ಅಂದರೆ ಆಪ್ಷನ್ 1 ನೋಡಿ, ಬಿರುದಾವಳಿಗಳಲ್ಲಿ ಮತ್ತು ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳಲ್ಲಿ ಈ ಒಂದು ಅರಿಸಮಾಸ ದೋಷ ಅನ್ನೋದು ಕಂಡು ಬರೋದಿಲ್ಲ. ಹಾಗಾಗಿ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಇದು ಮ್ಯಾಚ್ the following ಕೊಟ್ಟಿದ್ದಾರೆ ಆಯ್ತಾ. ಭೀಮನು ತನ್ನ ಬಲಗಾಲಿನಿಂದ ಚೆಂಡನ್ನು ಒದ್ದನು, ಈ ವಾಕ್ಯದಲ್ಲಿ ಬಳಕೆಯಾಗಿರುವ ಪ್ರತ್ಯಯಗಳನ್ನು ಕಾರಕಾರ್ಥಗಳೊಂದಿಗೆ ಹೊಂದಿಸಿ ಅಂತ. ಸೊ ಕಾರಕಾರ್ಥಗಳು ಯಾವ್ಯಾವ ಕಾರಕಾರ್ಥಗಳನ್ನ ಕೊಟ್ಟಿದ್ದಾರೆ ಮತ್ತು ಪದಗಳನ್ನ ಕೊಟ್ಟಿದ್ದಾರೆ ಅನ್ನೋದು. ಸೊ ಪಟ್ಟಿ 1ರಲ್ಲಿ ಭೀಮನು ಚೆಂಡನು ತನ್ನ ಬಲಗಾಲಿನಿಂದ. ಪಟ್ಟಿ 2ರಲ್ಲಿ ಕಾರಕಾರ್ಥಗಳನ್ನ ಕೊಟ್ಟಿದ್ದಾರೆ, ಸಂಬಂಧಾರ್ಥಕ, ಕರ್ತಾರ್ಥ ಮತ್ತು ಸಾಧನಾರ್ಥ, ಕರ್ಮಾರ್ಥ ಅಂತ. ಇದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗಬೇಕಾಗುತ್ತೆ. ಆನ್ಸರ್ ಏನು ಅನ್ನೋದನ್ನ ಇಲ್ಲಿ ಸಂಕೇತಗಳ ಮುಖಾಂತರ ಕೊಟ್ಟಿದ್ದಾರೆ, ನಾವು ಅದನ್ನು ಹೇಳಬೇಕು. ಸೊ ಮೊದಲನೇದು ನೋಡಿ, ಇಲ್ಲಿ ಆಪ್ಷನ್ 3 ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ಹೇಗೆ ಅಂತ ನಾವು ಮ್ಯಾಚ್ ಮಾಡ್ತಾ ಹೋಗೋಣ. ಇಲ್ಲಿ ಎ ಬಂದು ಭೀಮನು ಅಂತ ಇದೆ ಅಲ್ಲ, ಸೊ ಭೀಮನು ಅನ್ನೋದು ಕರ್ತಾರ್ಥ ಬರುತ್ತೆ, ಅಂದರೆ ಎರಡನೇ ಒಂದು ಪಟ್ಟಿ 2ರಲ್ಲಿ ಎರಡನೇ ಒಂದು ಆಪ್ಷನ್ ಆಗಿರುತ್ತೆ. ಆ್ಯಂಡ್ ಬಿ ಚೆಂಡನು ಅನ್ನೋದೇನಿದೆ ಅಲ್ಲ, ಅದು ಕರ್ಮಾರ್ಥ ಆಗುತ್ತೆ. ಕರ್ಮಾರ್ಥ ಬಂದರೆ ನಾಲ್ಕನೇದು ಆಯಿತಾ. ಇನ್ನು ತನ್ನ ಅನ್ನೋದೇನಿದೆ, ಸೀವಂತ್, ತನ್ನ ಅನ್ನೋದು ಸಂಬಂಧಾರ್ಥಕ ಆಗುತ್ತೆ, first one. And last ಬಲಗಾಲಿನಿಂದ ಅನ್ನೋದು ಸಾಧನಾರ್ಥ ಆಗುತ್ತೆ. ಸೊ ಈ ರೀತಿ ನಾವು ಮ್ಯಾಚ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 30ನೇ ಒಂದು ಪ್ರಶ್ನೆ ನೋಡಿ, ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತ ಇದೆ. ಯಾವುದರಲ್ಲಿ ಅಕ್ಷರ ದೋಷ ಇಲ್ಲ ಅದನ್ನು ನಾವು ಐಡೆಂಟಿಫೈ ಮಾಡಬೇಕಾಗತ್ತೆ. ಸೊ ಮೊದಲನೇದು ಆಷ್ಟೈಶ್ಚರ್ಯ ಅಂತ ಕೊಟ್ಟಿದ್ದಾರೆ, ಎರಡನೇದು ಧನುಸ್ಸು, ಮೂರನೇದು ಆಶೀರ್ವಚನ, ನಾಲ್ಕನೇದು ಸಚಿದಾನಂದ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೂರು ಪದಗಳು ಏನಿದಾವೆ, ಮೂರು ಪದಗಳು ಕೂಡ ಅಕ್ಷರ ದೋಷ ಇದೆ, ಒಂದು ಅಕ್ಷರ ದೋಷ ಇಲ್ಲ. ಆ ಒಂದು ಪದ ಯಾವುದು ಅಂದರೆ ಆಯ್ಕೆ 3 ಆಶೀರ್ವಚನ ಅನ್ನೋದ್ರಲ್ಲಿ ಯಾವುದೇ ಒಂದು ಅಕ್ಷರ ದೋಷ ಇಲ್ಲ. ಧನುಸ್ಸು ಅನ್ನೋದ್ರಲ್ಲಿ ಧ ಬರಬೇಕಾಗತ್ತೆ, ಆ್ಯಂಡ್ ಸಚಿದಾನಂದ ಅನ್ನೋದ್ರಲ್ಲಿ ಚಾಗೆ ಚಾವತ್ತು ಕೊಡಬೇಕಾಗತ್ತೆ. ಆಷ್ಟೈಶ್ಚರ್ಯ ಅಲ್ಲ, ಅದು ಅಷ್ಟೈಶ್ವರ್ಯ, ಅದು ಸಾರಿ ಅಷ್ಟೈಶ್ವರ್ಯ ಅಂತೂ. ಸೊ ಇಲ್ಲಿ ಮೊದಲನೇ ಆ ಬರಬೇಕಾಗತ್ತೆ ಆಯಿತಾ. ಸೊ ಹಾಗಾಗಿ ಆಪ್ಷನ್ 3 ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ರೀತಿಯಾಗಿದೆ. ಕರ್ಮಧಾರೆಯ ಸಮಾಸಕ್ಕೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಅಥವಾ ಹೇಳಿಕೆಗಳು ತಪ್ಪಾಗಿದೆ ಅಂತ. ಸೊ ಮೊದಲನೇ ಹೇಳಿಕೆ ಏನು, ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಎರಡನೇ ಒಂದು ಸ್ಟೇಟ್ಮೆಂಟು ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಮೂರನೇ ಒಂದು ಸ್ಟೇಟ್ಮೆಂಟು ಪೂರ್ವೋತ್ತರ ಪದಗಳು ಉಪಮಾನೋಪಮೇಯ ಸಂಬಂಧಗಳಿಂದ ಕೂಡಿರುತ್ತೆ. ನಾಲ್ಕನೇ ಒಂದು ಸ್ಟೇಟ್ಮೆಂಟು ಅವಧಾರಣ ಪೂರ್ವ ಕರ್ಮಧಾರೆಯ ಸಮಾಸ ಎಂಬ ಒಳಭೇದವಿದೆ ಅಂತ. ಸೊ ಇಲ್ಲಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ, ಯಾವ ಹೇಳಿಕೆ ಅಥವಾ ಯಾವ ಹೇಳಿಕೆಗಳು ತಪ್ಪಾಗಿದೆ ಅಂತ ಕೊಟ್ಟಿರೋದು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಎ, ಬಿ, ಸಿ ಮತ್ತು ಡಿಗಳು ಸರಿಯಾಗಿದೆ ಅಂತ. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಈ 4 ಸ್ಟೇಟ್ಮೆಂಟ್ಸ್ ಏನಿದೆ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಯಾವುದು ಕೂಡ ತಪ್ಪಾಗಿಲ್ಲ ಅಂತ. ಸೊ ಆಪ್ಷನ್ 4 ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇಲ್ಲಿ 32ನೇ ಒಂದು ಪ್ರಶ್ನೆ ನೋಡಿ, ಸ್ತ್ರೀ ಎಂಬ ಶಬ್ದದಲ್ಲಿ ಇರುವ ವ್ಯಂಜನಗಳ ಸಂಖ್ಯೆಯನ್ನ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ ಕ್ವೆಶನ್ ನೋಡಿ, ಇಲ್ಲಿ ಸ್ತ್ರೀ ಅನ್ನೋದ್ರಲ್ಲಿ ಎಷ್ಟು ವ್ಯಂಜನ ಬರುತ್ತೆ? ಸೊ ಆನ್ಸರ್ ನಾನು ಫಸ್ಟ್ ಹೇಳಿ ಆಮೇಲೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ತ್ರೀ ಅನ್ನೋ ಪದದಲ್ಲಿ 3 ವ್ಯಂಜನಗಳು ಬರುತ್ತೆ. ಹೇಗಪ್ಪ 3 ವ್ಯಂಜನಗಳು ಅಂತ ಹೇಳಿದ್ರೆ ಸ್ತ್ರೀ, ಸೊ ಸ ಪ್ಲಸ್ ತ ಪ್ಲಸ್ ರ. ಸ್ತ್ರೀ ಅಂತ ನಾವು ಉಚ್ಚಾರ ಮಾಡಬೇಕಾದ್ರೆ ಸ ಬರುತ್ತೆ, ತ ಬರುತ್ತೆ, ರ ಬರುತ್ತೆ, ಇದೆಲ್ಲವೂ ಕೂಡ ಏನು ವ್ಯಂಜನಗಳು. ಸೊ ಹಾಗಾಗಿ ಆಪ್ಷನ್ 3 ಇದಕ್ಕೆ ಆಪ್ಷನ್ 3 3 ಅನ್ನೋದೇ ಆನ್ಸರು. ಸೊ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಥರ್ಡ್ ಒನ್. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅನುಸ್ವಾರ ಮತ್ತು ವಿಸರ್ಗ ಎರಡನ್ನ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಅನುಸ್ವಾರ ಮತ್ತು ವಿಸರ್ಗ ಗೊತ್ತಲ್ಲ, ಅಮ್ ಮತ್ತು ಅಹ. ಸೊ ಇದನ್ನು ಬಳಸ್ಕೊಂಡು ಮಾಡಿರ್ತಕ್ಕಂತಹ ಒಂದು ಪದಗಳು, 4 ಪದಗಳು, ಅದರಲ್ಲಿ ಯಾವುದು ತಪ್ಪಾಗಿದೆ ಅನ್ನೋದನ್ನು ಹೇಳಬೇಕು. ಸೊ ಅಂತಃಪುರ ಕರೆಕ್ಟ್ ಆಗಿದೆ, ದುಃಖದಿಂದ ಕರೆಕ್ಟ್ ಆಗಿದೆ, ತೇಜಪುಂಜನೂ ಕರೆಕ್ಟ್ ಆಗಿದೆ. ಅಂತರಂಗ ಅನ್ನೋದ್ರಲ್ಲಿ ಇಲ್ಲಿ ಏನು ವಿಸರ್ಗ ಬರುತ್ತೆ ಅದು ರಾಂಗ್. ಸೊ ಅಂತರಂಗ ನಾನು ಇಲ್ಲಿ ಬರ್ತಿದ್ದೀನಲ್ಲ, ಇದು ಕರೆಕ್ಟ್ ಆಗಿದೆ ಅಂತರಂಗ ಅನ್ನೋದು. ಸೊ ಹಾಗಾಗಿ ತಪ್ಪಾದಂತಹ ಒಂದು ಪದ ಬಂದು ಆಪ್ಷನ್ 4 ತಪ್ಪಾಗಿರುವಂತಹ ಒಂದು ಪದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಂತರಂಗ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಮಗು ಹಾಲನ್ನು ಕುಡಿಯಿತು ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದ ಧಾತುವಿಗೆ ಸೇರಿದ ಆಖ್ಯಾತ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಯಾವುದು ಆಖ್ಯಾಯ ಪ್ರತ್ಯಯ ಅಂತ. ಸೊ ಕುಡಿ, ತು, ಇತು, ಇತು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ 3 ಇತು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು 35ನೇ ಒಂದು ಪ್ರಶ್ನೆ, ಆದಿತ್ಯೋದಯಂ ಪದವನ್ನು ಬಿಡಿಸಿ ಬರೆದಾಗ ಮುಂದಿನ ಯಾವ ರೂಪ ಸರಿ ಅನ್ನೋದನ್ನು ಐಡೆಂಟಿಫೈ ಮಾಡಬೇಕು. ಆದಿತ್ಯೋದಯಂ ಅನ್ನೋದನ್ನು ನಾವು ಬಿಡಿಸಿದಾಗ ಅದರ ಒಂದು ವಿಗ್ರಹ ವಾಕ್ಯ ಏನಾಗುತ್ತೆ? ಆದಿತ್ಯ ಪ್ಲಸ್ ಉದಯಂ, ಆದಿತ್ಯೋದಯಂ. ಸೊ ಆಪ್ಷನ್ 2 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಕನ್ನಡ ಅಂತ ಬಂದಾಗ ಯಾವ ರೀತಿಯಾಗಿರುವಂತಹ ಒಂದು ಕ್ವೆಶನ್ಸ್ನ ಫ್ರೇಮ್ ಮಾಡ್ತಾರೆ ಅನ್ನೋ ಒಂದು ಐಡಿಯಾ ನಿಮಗೆ ಸಿಕ್ತು ಅಂತ ಭಾವಿಸ್ತೀನಿ. ಇದರ ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.